ತನ್ನ ಅಜ್ಜಿ ರಾಜಮ್ಮನ ಮುದ್ದಾದ ಮೊಮ್ಮಗಳು ಸಿಂಚನ ತಂದೆ ತಾಯಿಗಿಂತ ಹೆಚ್ಚಾಗಿ ತನ್ನ ಅಜ್ಜಿಯನ್ನೇ ಹಚ್ಚಿಕೊಂಡಿದ್ದು. ಸಿಂಚನಗೆ ಹದಿಮೂರು ತುಂಬಿ ಆಗ ತಾನೇ ಹದಿನಾಲ್ಕು ವರ್ಷ ನಡೀತಾ ಇರುತ್ತೆ. ದಿನ ಸ್ಕೂಲಿಂದ ಮನೆಗೆ ಬಂದು ತನ್ನ ಅಜ್ಜಿಯ ಮುಖವನ್ನು ನೋಡಿ ಸಂತೋಷ ಪಡುತ್ತಿದ್ದ ಅವಳಿಗೆ ಅಂದು ಸ್ಕೂಲಿಂದ ಬಂದ ತಕ್ಷಣ ತನ್ನ ಅಜ್ಜಿ ಎಲ್ಲೂ ಕಾಣದೆ ಹೋದಾಗ ತಕ್ಷಣವೇ ತನ್ನ ಬ್ಯಾಗನ್ನು ಹಾಲ್ನಲ್ಲೇ ಇಟ್ಟು ಇಡೀ ಮನೆಯನ್ನ ಹುಡುಕುತ್ತಾಳೆ. ಎಲ್ಲೂ ಅವಳ ಅಜ್ಜಿ ರಾಜಮ್ಮ ಕಾಣದೆ ಹೋದಾಗ ತನ್ನ ತಾಯಿಯ ಬಳಿ ಹೋಗಿ, ಅಮ್ಮ ಅಜ್ಜಿ ಎಲ್ಲಿ, ದಿನ ಮನೆಯಲ್ಲಿ ಇರ್ತಾ ಇದ್ದವರು ಇವತ್ತ್ಯಾಕೆ ಕಾಣಿಸ್ತಾ ಇಲ್ಲ ಎಂದು ಮಗಳು ತಾಯಿಯ ಬಳಿ ಕೇಳಿದ್ದನ್ನು ನೋಡಿ ತಾಯಿ ಮಗಳನ್ನು ಸೋಫಾ ಮೇಲೆ ಕುಣಿಸಿ, ನೋಡು ಸಿಂಚು, ಅಜ್ಜಿ ತುಂಬ ದಿನದಿಂದ ಇಲ್ಲೇ ಇದ್ದು ಅವರು ತುಂಬ ಬೇಜಾರಾಗಿದ್ರು, ಹಾಗಾಗಿ ಹಳ್ಳಿಯಲ್ಲಿ ಇರೋ ಮನೆಗೆ ಹೋಗಿದ್ದಾರೆ ಎಂದು ತಾಯಿ ಹೇಳಿದ್ದನ್ನು ಕೇಳಿ ಸಿಂಚನ ಬೇಸರದಿಂದ ಹೇಳುತ್ತಾಳೆ, ಅಮ್ಮ ಅಜ್ಜಿ ಹೋಗುವಾಗ ನೀನು ಯಾಕೆ ತಡಿಲಿಲ್ಲ, ನಿನಗೆ ಚೆನ್ನಾಗಿ ಗೊತ್ತು ಅಜ್ಜಿ ಇಲ್ಲದೆ ನಾನಿರಲ್ಲ ಅಂತ ಹೇಳಿ. ಅಮ್ಮ ನಿನಗೆ ಗೊತ್ತಾ, ರಾತ್ರಿ ಹೊತ್ತು ನಾನು ಮಲಗುವಾಗ ಅಜ್ಜಿ ಕತೆ ಹೇಳ್ತಿದ್ರು. ಅಜ್ಜಿ ಕತೆ ಕೇಳದೇ ಇದ್ದರೆ ನನಗೆ ನಿದ್ದೆ ಬರೋದಿಲ್ಲ, ಮತ್ತೆ ಅಜ್ಜಿ ಯಾವಾಗ ಬರ್ತಾರೆ ಹೇಳಮ್ಮ ಎಂದು ಮಗಳು ಕೇಳಿದ್ದನ್ನು ಕೇಳಿ ತಾಯಿ ಹೇಳ್ತಾರೆ, ಸಿಂಚು ಹಠ ಮಾಡಬೇಡ, ಅವರಿಗೆ ಯಾವಾಗ ಇಲ್ಲಿಗೆ ಬರಬೇಕು ಅನ್ನೋ ಮನಸ್ಸಾಗುತ್ತೋ ಆವಾಗ ಬರ್ತಾರೆ. ಸರಿ ಸರಿ, ಈಗ ನಡಿ, ಕೈಕಾಲು ಮುಖ ತೊಳ್ಕೊಂಡು ಹಾಲು ಬಿಸಿ ಮಾಡಿದ್ದೀನಿ ಕುಡಿಯುವಂತೆ ಎಂದು ಹೇಳ್ತಾರೆ. ಇನ್ನು ಸಿಂಚನ ತಂದೆ ಕೂಡ ಒಳ್ಳೆ ಕೆಲಸದಲ್ಲೇ ಇದ್ದರು. ಹಾಗಾಗಿ ದುಡ್ಡು ಕಾಸಿನಲ್ಲಿ ಯಾವುದೇ ಕೊರತೆ ಇರಲಿಲ್ಲ. ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ ತಂದೆಯ ಬಳಿ ಸಿಂಚನ ತನ್ನ ಅಜ್ಜಿಯ ಬಗ್ಗೆ ಕೇಳಿದಾಗ ಅದಕ್ಕೆ ಅವಳ ತಂದೆ ಕೂಡ ತಾಯಿ ಕೊಟ್ಟ ಉತ್ತರವನ್ನೇ ಕೊಟ್ಟಾಗ ಮಗಳು ಹೇಳ್ತಾಳೆ, ಹಾಗಾದರೆ ಅಪ್ಪ ಅಲ್ಲಿಗೆ ಫೋನ್ ಮಾಡು, ಅಜ್ಜಿ ಜೊತೆ ಮಾತಾಡ್ತೀನಿ, ನಾನು ಕೇಳ್ತೀನಿ ಯಾಕೆ ನನ್ನ ಬಿಟ್ಟು ಹೋದೆ ಅಜ್ಜಿ ಅಂತ, ಪ್ಲೀಸ್ ಅಪ್ಪ ಫೋನ್ ಮಾಡು ಎಂದು ಮಗಳು ಹೇಳಿದ್ದನ್ನು ಕೇಳಿ ತಂದೆ ಅವಳ ಮಾತನ್ನು ಮರೆಸಲು ಪ್ರಯತ್ನ ಪಡುತ್ತಾ ಹೇಳ್ತಾರೆ, ನೋಡಮ್ಮ ಅವರಿಗೆ ಇಲ್ಲಿರೋದಕ್ಕೆ ಮನಸ್ಸಾಗಲಿಲ್ಲ ಅನಿಸುತ್ತೆ, ಅದಕ್ಕೆ ಸ್ವಲ್ಪ ದಿನ ಅವರಿಗೆ ಇಷ್ಟ ಆಗೋ ಕಡೆ ಇದ್ದು ಬರಲಿ ಬಿಡು, ಅವರಿಗೆ ಯಾವಾಗ ಮನಸ್ಸಾಗುತ್ತೋ ಆವಾಗ ಬರ್ತಾರೆ, ಇದರ ಬಗ್ಗೆ ನೀನು ಹೆಚ್ಚು ತಲೆ ಕೆಡಿಸ್ಕೋಬೇಡ, ನೋಡು ಇನ್ನೇನು ಎಕ್ಸಾಮ್ ಬರ್ತಾ ಇದೆ, ಮೊದಲು ಓದೋ ಕಡೆ ಗಮನ ಕೊಡು, ಹೋಗು ಹೋಗಿ ಸ್ವಲ್ಪ ಹೊತ್ತು ಓದ್ಕೊಂಡು ಕೂತ್ಕೋ ಎಂದು ಹೇಳಿ ಗದರಿಸ್ತಾರೆ. ಪ್ರತಿ ಸಲ ಅವಳು ತನ್ನ ಅಜ್ಜಿಯ ಬಗ್ಗೆ ತಂದೆ ತಾಯಿಯ ಬಳಿ ಕೇಳಿದಾಗಲೆಲ್ಲ ಏನಾದರೂ ಒಂದು ಹೇಳಿ ಆ ಮಾತನ್ನು ಅಲ್ಲಿಗೆ ನಿಲ್ಲಿಸ್ಬಿಡ್ತಿದ್ರು. ಹೀಗೆ ದಿನ ಕಳೆದ ಹಾಗೆ ಮೂರು ತಿಂಗಳು ಕಳೆದು ಹೋಗುತ್ತೆ. ಹೀಗೆ ಒಂದಿನ ಸಿಂಚನ ಸ್ಕೂಲ್ನಲ್ಲಿ ಒಂದು ದಿನದ ಸ್ಕೂಲ್ ಟ್ರಿಪ್ಪಿಗೆ ಕರೆದುಕೊಂಡು ಹೋಗುತ್ತಾರೆ. ಎಕ್ಸಿಬಿಷನ್ ಜೊತೆಗೆ ದೇವಸ್ಥಾನಗಳನ್ನೆಲ್ಲ ನೋಡಿದ ನಂತರ ಮನೆಗೆ ತಿರುಗುವಾಗ ಅಚಾನಕ್ಕಾಗಿ ದೇವಸ್ಥಾನದ ಬಳಿ ಇದ್ದ ಒಂದು ಮರದ ಕೆಳಗೆ ಕುಳಿತಿದ್ದ ವಯಸ್ಸಾದ ಮಹಿಳೆಯ ಕಡೆ ಅವಳ ಗಮನ ಹೋಗುತ್ತೆ. ನೋಡಲು ತನ್ನ ಅಜ್ಜಿ ಹಾಗೆ ಕಾಣಿಸುತ್ತಿದ್ದ ಆಕೆ ಅರಕಲು ಹಾಗೂ ಕೊಳಕು ಬಟ್ಟೆ ಹಾಕಿಕೊಂಡು ದೇವಸ್ಥಾನದ ಬಳಿ ಭಿಕ್ಷೆ ಬೇಡುತ್ತಿರುವುದನ್ನು ನೋಡಿದ ಅವಳು ಒಂದು ಕ್ಷಣಕ್ಕೆ, ಇವರು ನೋಡೋದಕ್ಕೆ ನನ್ನಜ್ಜಿ ಹಾಗೆ ಕಾಣಿಸುತ್ತಿದ್ದಾರೆ, ಆದರೆ ನನ್ನ ಅಜ್ಜಿ ಯಾಕೆ ಇಷ್ಟು ಕೊಳಕು ಬಟ್ಟೆ ಹಾಕೊಂಡು ಇಲ್ಲಿ ಭಿಕ್ಷೆ ಬೇಡುತ್ತಿದ್ದಾರೆ? ಇಲ್ಲ, ಇವರು ನಮ್ಮಜ್ಜಿ ಆಗೋದಕ್ಕೆ ಸಾಧ್ಯವಿಲ್ಲ. ಅಪ್ಪ ಅಮ್ಮ ಹೇಳ್ದಾಗೆ ಅಜ್ಜಿ ನಮ್ಮೂರಲ್ಲಿ ಇದ್ದಾರೆ, ಮತ್ತೆ ನಮ್ಮಜ್ಜಿ ಥರ ಕಾಣಿಸುತ್ತಿದ್ದಾರೆ ಎನ್ನುವ ಯೋಚನೆ ಅವಳ ಮನಸ್ಸಲ್ಲಿ ಬರುತ್ತೆ. ಹೀಗೆ ಎಷ್ಟೋ ಪ್ರಶ್ನೆಗಳು ಅವಳಿಗೆ ಕಾಡತೊಡಗಿತು. ಆದರೂ ಅವಳ ಮನಸ್ಸು ಕೇಳೋದಿಲ್ಲ. ಇಲ್ಲ, ನಾನು ಅವರತ್ರ ಹೋಗಿ ಕೇಳುವುದರಲ್ಲಿ ತಪ್ಪೇನಿದೆ ಎಂದು ಹೇಳುತ್ತಾ ಅವಳ ಹೆಜ್ಜೆಯನ್ನು ಮೆಲ್ಲಗೆ ಮುಂದೆ ಇಡುತ್ತಾ ಅಲ್ಲಿ ಕುಳಿತಿದ್ದ ಆ ಹೆಂಗಸ ಬಳಿ ಬರ್ತಾಳೆ. ಆಕೆಯನ್ನು ಹತ್ತಿರದಿಂದ ನೋಡಿದಾಗ ಅವಳು ಆಶ್ಚರ್ಯಚಕಿತಳಾಗಿ ನೋಡುತ್ತಾ ನಿಂತು ಬಿಡ್ತಾಳೆ. ಒಂದು ಕ್ಷಣಕ್ಕೆ ಆ ವಯಸ್ಸಾದ ಮುದುಕಿಯನ್ನು ನೋಡಿದ ಅವಳ ಕಣ್ಣುಗಳು ಕತ್ತಲೆಯನ್ನು ಆವರಿಸಿಕೊಳ್ಳುತ್ತೆ. ಅವರ ಮುಂದೆ ನಿಂತಿದ್ದ ಸಿಂಚನಳನ್ನು ನೋಡಿದ ಆಕೆ, ಅಮ್ಮ ಸಿಂಚು ಮಗಳೇ ಎಂದು ಹೇಳಿ ದುಃಖದಿಂದ ಕಣ್ಣೀರು ಹಾಕಿದ್ದನ್ನು ನೋಡಿ ಸಿಂಚನ ಕಣ್ಣಲ್ಲೂ ಕೂಡ ನೀರು ಬಂದು ಬಿಡುತ್ತೆ. ತಕ್ಷಣವೇ ಸಿಂಚನ ಮೊಣಕಾಲನ್ನು ಊರಿ, ಅಜ್ಜಿ ಯಾಕೆ ಇಲ್ಲಿ ಕುಂತಿದ್ದೀಯಾ ಎಂದು ಪ್ರಶ್ನಿಸುತ್ತಾಳೆ. ತನ್ನ ಅಜ್ಜಿಯ ಈ ಪರಿಸ್ಥಿತಿಯನ್ನು ನೋಡಿದ ಅವಳಿಗೆ ಮನಸ್ಸು ದುಃಖದಿಂದ ತುಂಬಿ ಹೋಗುತ್ತದೆ. ಗಲೀಜಾದ ಹರಕಲು ಸೀರೆ, ದೇವಸ್ಥಾನದ ಬಳಿ ಕೊಟ್ಟ ಊಟದ ಮೇಲೆ ಓಡಾಡುತ್ತಿದ್ದ ನೊಣಗಳು, ಇದನ್ನೆಲ್ಲ ನೋಡಿದ ಸಿಂಚನ ಕಣ್ಣಲ್ಲಿ ನೀರು ಹರಿಯತೊಡಗಿತ್ತು. ಅವಳು ಅಳುವುದನ್ನು ನೋಡಿ ಅವಳ ಅಜ್ಜಿ ಅವಳ ಕಣ್ಣೀರನ್ನು ಒರೆಸುತ್ತಾ, ಅಳಬೇಡ ಮಗಳೇ ಎಂದಾಗ ಅದಕ್ಕೆ ಸಿಂಚನ ಹೇಳ್ತಾಳೆ, ಯಾಕಜ್ಜಿ ನಿನಗಿಂತ ಪರಿಸ್ಥಿತಿ ಬಂತು? ನೀನು ಹಳ್ಳಿಯಲ್ಲಿ ಇರೋ ಮನೆಗೆ ಹೋಗಿದ್ದೆ ಅಲ್ವಾ, ಇಲ್ಲಿ ಹೇಗೆ ಬಂದೆ ಎಂದು ಸಿಂಚನ ಕೇಳಿದ್ದನ್ನು ನೋಡಿ ಅವಳ ಅಜ್ಜಿ ಹೇಳ್ತಾರೆ, ಎಲ್ಲ ನನ್ನ ಹಣೆ ಬರಹನಮ್ಮ, ಯಾವ ಜನ್ಮದಲ್ಲಿ ಏನು ತಪ್ಪು ಮಾಡಿದ್ನೋ ಈಗ ಅನುಭವಿಸ್ತಾ ಇದ್ದೀನಿ ಎಂದಾಗ ಅಜ್ಜಿ ನಡಿ ನೀನು ಮನೆಗೆ ನಡಿ ಎಂದು ಸಿಂಚನ ಹೇಳಿದ್ದನ್ನು ಕೇಳಿ ಅವಳ ಅಜ್ಜಿ ಹೇಳ್ತಾರೆ, ಇಲ್ಲಮ್ಮ, ನನ್ನ ಮನೆ ಅಂತ ಯಾವುದೂ ಇಲ್ಲ, ನನಗೆ ವಯಸ್ಸಾಗಿದೆ, ಅಬ್ಬಬ್ಬ ಅಂದರೆ ಎಷ್ಟು ದಿನ ಬದುಕಿರ್ತೀನೋ, ಉಳಿರೋ ಜೀವ ಉಳಿದಿರೋ ಜೀವನ ಹೀಗೆ ಅಲ್ಲೋ ಇಲ್ಲೋ ಕುಂತು ಭಿಕ್ಷೆ ಬೇಡಿ ಕಾಲ ಕಳೆದು ಬಿಡ್ತೀನಿ ಎಂದ ತಕ್ಷಣ ಸಿಂಚನ ಹೇಳುತ್ತಾಳೆ, ಅಜ್ಜಿ ನಾವಿದ್ದೀವಿ, ನೀನು ಯಾಕೆ ಭಿಕ್ಷೆ ಬೇಡ್ತೀಯಾ, ಅಜ್ಜಿ ಎದ್ದೇಳು ಎಂದು ತನ್ನ ಅಜ್ಜಿಯ ಕೈಯನ್ನು ಹಿಡಿದು ಅಜ್ಜಿ ನಾನಿದ್ದೀನಿ, ನಮ್ಮ ಮನೆಗೆ ನಡಿ ನೀನು ಎಂದು ಸಿಂಚನ ಹೇಳಿದ್ದನ್ನು ಕೇಳಿ ಅವಳ ಅಜ್ಜಿ ಹೇಳ್ತಾರೆ, ಎತ್ತ ಮಗನೇ ನನ್ನನ್ನು ಬೀದಿ ಪಾಲ್ ಮಾಡಿದ, ಇನ್ನು ನಿನಗ್ಯಾಕಮ್ಮ ಈ ಅಜ್ಜಿ ಮೇಲೆ ಅಷ್ಟೊಂದು ಕನಿಕರ ಎಂದು ಹೇಳಿದ ಅವಳ ಅಜ್ಜಿ ದುಃಖವನ್ನು ತಡೆಯಲಾಗದೆ ಕಣ್ಣೀರು ಹಾಕುತ್ತಿರುವುದನ್ನು ನೋಡಿದ ಅವಳು, ಅಪ್ಪ ನಿನ್ನನ್ನು ತಂದು ಇಲ್ಲಿ ಬಿಟ್ಟೋದ್ರಾ ಎಂದಾಗ ಅದಕ್ಕೆ ಅವಳ ಅಜ್ಜಿ ಅವರ ಕಣ್ಣೀರನ್ನು ತನ್ನ ಸೆರಗಿನಲ್ಲಿ ಒರೆಸಿಕೊಂಡು, ಇದೆಲ್ಲ ಬಿಡಮ್ಮ, ನೀನು ಹೇಗಿದ್ದೀಯ ಮಗಳೇ, ಇಲ್ಲಿಗೆ ಹೇಗೆ ಬಂದೆ ನೀನು, ಯಾರಾದರೂ ನಿನ್ನ ಜೊತೆ ಬಂದಿದ್ದಾರಾ ಎಂದು ಹೇಳಿ ಅವಳ ಅಜ್ಜಿ ಕೇಳಿದ್ದನ್ನು ನೋಡಿ ಹೇಳ್ತಾಳೆ. ಅಜ್ಜಿ ಮೊದಲು ನೀವು ಇಲ್ಲಿಗೆ ಹೇಗೆ ಬಂದ್ರಿ ಅಂತ ಹೇಳಿ, ಇಲ್ಲ ಅಂದರೆ ನಾನು ಬಿಡೋದಿಲ್ಲ ಎಂದಾಗ ಅದಕ್ಕೆ ಅವಳ ಅಜ್ಜಿ ಹೇಳ್ತಾರೆ, ಅದು ಅವತ್ತು ನೀನು ಇರಲಿಲ್ಲ, ಸ್ಕೂಲ್ಗೆ ಹೋಗಿದ್ದೆ, ನಿಮ್ಮಪ್ಪ ನನ್ನ ಹತ್ರ ಬಂದು ಅಮ್ಮ ನಿನಗೆ ಹಾಕೊಳ್ಳೋದಕ್ಕೆ ಬಟ್ಟೆ ಇಲ್ಲ ಅಂತ ಹೇಳಿದೆ, ನಾನು ನೀನು ಹೋಗಿ ಬಟ್ಟೆ ತಗೊಂಡು ಬರೋಣ ಅಂತ ಹೇಳಿ ಎಲ್ಲೋ ಅಲ್ಲೊಂದು ಮರದ ಕೆಳಗಡೆ ನನ್ನ ಕುಣಿಸಿ ಇಲ್ಲೇ ಕೂತ್ಕೋ, ತಿನ್ನುವುದಕ್ಕೆ ಏನಾದರೂ ತರ್ತೀನಿ ಅಂತ ಹೇಳಿ ಹೋದವನು ಎಷ್ಟೊತ್ತಾದರೂ ಬರಲೇ ಇಲ್ಲ. ಕಾಯ್ತಾ ಕಾಯ್ತಾ ಸಂಜೆ ಆಗೋಯ್ತು. ನನಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಯಾರೋ ಪುಣ್ಯಾತ್ಮ ದಾರಿಯಲ್ಲಿ ಹೋಗ್ತಾ ಇರೋ ಮನುಷ್ಯ ನನ್ನ ಹತ್ರ ಬಂದು ಇಷ್ಟೊತ್ತಲ್ಲೆಲ್ಲ ಇಲ್ಲೆಲ್ಲ ಕೂತ್ಕೊಳ್ಬಾರ್ದು, ಮನೆಗೆ ಹೋಗಿ ಎಂದ. ಅದಕ್ಕೆ ನಾನು ನನಗೆ ಮನೆ ಅಡ್ರೆಸ್ ಗೊತ್ತಿಲ್ಲಪ್ಪ, ನನ್ನ ಮಗ ನೀರು ತಗೊಂಡು ಬರ್ತೀನಿ ಅಂತ ಹೋದವನು ಇನ್ನೂವರೆಗೂ ಬಂದಿಲ್ಲ ಎಂದಾಗ ಅದಕ್ಕೆ ಅಮ್ಮ ನೀವೇನು ತಪ್ಪು ತಿಳ್ಕೊಳ್ಳದೆ ಹೋದರೆ ಇಲ್ಲಿ ಹತ್ತಿರದಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಬೇಕಾದರೆ ನೀವು ಇರಿ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದು ಬಿಟ್ಟ. ಆಗ ಹೋದ ನನ್ನ ಮಗ ಮೂರು ತಿಂಗಳಾಗ್ತಾ ಬಂದರೂ ಇಲ್ಲಿವರೆಗೂ ಪತ್ತೆ ಇಲ್ಲ. ಆದರೆ ಈಗ ನನಗೆ ಅರ್ಥ ಆಗೋಯ್ತು, ನನ್ನ ಮಗನಿಗೆ ನಾನು ಭಾರ ಆಗೋಗಿದ್ದೆ ಅಂತ ಹೇಳಿ ಎಂದು ಅವಳ ಅಜ್ಜಿ ಹೇಳಿದ್ದನ್ನು ಕೇಳಿ ಸಿಂಚನಗೆ ತನ್ನ ತಂದೆ ತಾಯಿಯ ಮೇಲೆ ಅಸಹ್ಯ ಮೂಡುತ್ತಿತ್ತು. ಇಷ್ಟು ವಯಸ್ಸಾದವರನ್ನು ಈ ರೀತಿ ಸಾಯೋದಕ್ಕೆ ಬೀದಿಲಿ ಬಿಟ್ಟು ಹೋದವರನ್ನು ನೆನೆಸ್ಕೊಂಡು ಅವಳಿಗೆ ಎಲ್ಲಿಲ್ಲದ ಕೋಪ ಬರ್ತಿತ್ತು. ಅಷ್ಟರಲ್ಲಿ ಅವಳನ್ನು ಕೂಗುತ್ತಾ ಟೀಚರ್ ಬರ್ತಾರೆ. ಸಿಂಚನ ಅವಳ ಅಜ್ಜಿಯ ಬಗ್ಗೆ ಎಲ್ಲ ವಿಷಯವನ್ನು ಹೇಳಿ ಅವರ ಬಳಿ ಹೇಳುತ್ತಾಳೆ. ಅವಳ ಮಾತನ್ನು ಕೇಳಿದ ಅವರ ಟೀಚರ್ ಹೇಳ್ತಾರೆ, ಸಿಂಚನ ನೀನೇನು ಯೋಚನೆ ಮಾಡಬೇಡ, ನಿಮ್ಮ ಅಜ್ಜಿನ ಬೇಕಾದರೆ ನಮ್ಮನೇಲಿ ಇಟ್ಕೊಳ್ಳುತ್ತೇನೆ ಎಂದಾಗ ಅವರ ಮಾತಿಗೆ ಅವಳು ಹೇಳ್ತಾಳೆ, ನೋ ಮ್ಯಾಮ್, ನಮ್ಮ ಅಜ್ಜಿನ ನಾನು ನನ್ನ ಜೊತೆಲೇ ಇಟ್ಕೋತೀನಿ, ಆದರೆ ಮ್ಯಾಮ್ ನನಗೊಂದು ಸಹಾಯ ಮಾಡ್ತೀರಾ ಪ್ಲೀಸ್, ನಮ್ಮ ಅಜ್ಜಿನ ಕೂಡ ನನ್ನ ಜೊತೆನೇ ಕರ್ಕೊಂಡು ಬರ್ಬೋದಲ್ವಾ ಬಸ್ಸಲ್ಲಿ ಎಂದಾಗ ಅವರು ಅದಕ್ಕೆ ಹೇಳ್ತಾರೆ, ಯಾಕಿಲ್ಲ ಸಿಂಚನ, ಇದರಲ್ಲಿ ಕೇಳೋ ವಿಷಯ ಇದರಲ್ಲಿ ಕೇಳೋ ವಿಷಯ ಏನಿದೆ ಎಂದಾಗ ಅಜ್ಜಿಯನ್ನು ಕರೆದುಕೊಂಡು ಸ್ಕೂಲ್ ಟ್ರಿಪ್ ಮುಗಿಸಿ ಸೀದಾ ಮನೆ ಕಡೆ ಬರ್ತಾಳೆ. ಮನೆಗೆ ಬಂದ ಸಿಂಚನ ತನ್ನ ಅಜ್ಜಿಯನ್ನು ಹೊರಗಡೆಯೇ ಕುಳಿತುಕೊಳ್ಳಲು ಹೇಳಿ ಅವಳು ಸೀದಾ ಮನೆ ಒಳಗೆ ಬರ್ತಾಳೆ.
ಮಗಳು ಬಂದಿದ್ದನ್ನು ನೋಡಿದ ತಾಯಿ, ಅರೆ ಸಿಂಚನ ಬಂದ್ಯಾ? ಸ್ಕೂಲ್ ಬಸ್ಸು ಮನೆವರೆಗೂ ತಂದು ಬಿಡುತ್ತಾ? ಹೇಗಿತ್ತು ಹೊರಗಡೆ ಹೋಗಿದ್ಯಲ್ಲ ಟ್ರಿಪ್ಪು ಎಂದು ಮಾತನಾಡಿಸಿದ್ರು. ತಾಯಿಯ ಮಾತಿಗೆ ಯಾವುದೇ ಉತ್ತರ ಕೊಡದೆ ಕೋಪದಲ್ಲಿದ್ದ ಮಗಳನ್ನು ನೋಡಿ ತಂದೆ ಹೇಳ್ತಾರೆ, ಸಿಂಚನ ನಿಮ್ಮಮ್ಮ ಏನು ಕೇಳ್ತಾ ಇರೋದು, ಉತ್ತರ ಕೊಡಮ್ಮ ಎಂದು ಹೇಳಿದ್ದೇ ತಡ. ಏನು ಉತ್ತರ ಕೊಡೋದು, ಯಾರು ನೀವಿಬ್ಬರು, ಏನಾಗಬೇಕು ನನಗೆ ನೀವು ಎಂದು ಹೇಳಿ ಜೋರಾಗಿ ಕಿರುಚುತ್ತಾ ಕೋಪದಿಂದ ಮಾತನಾಡಿದ್ದನ್ನು ನೋಡಿದ ತಂದೆ ತಾಯಿ ಇಬ್ಬರು, ಏನಾಯಿತು, ಯಾಕೆ ಈ ರೀತಿ ಆಡ್ತಿದ್ದೀಯಾ, ನಾವೇನು ಕೇಳಿಬಿಟ್ಟೆ ಅಂತ ಹೇಳಿ ಈ ರೀತಿ ಮಾತಾಡ್ತಾ ಇದ್ದೀಯಾ ಎಂದಾಗ ಕೋಪದಿಂದ ಸಿಂಚನ ಹೇಳ್ತಾಳೆ, ಅಮ್ಮ ಈ ಮನೆ ಯಾರ್ದು ಎಂದು ಕೇಳಿದ್ದನ್ನು ನೋಡಿದ ತಂದೆ ಕೋಪದಿಂದ ಜೋರಾಗಿ ಮಾತನಾಡುತ್ತಾ, ಸಿಂಚನ ಏನಾಗಿದೆ ನಿನಗೆ, ಮೈ ಮೇಲೆ ದೆವ್ವ ಬಂದಿದ್ಯಾ, ಏನು ಮಾತಾಡ್ತಾ ಇದ್ದೀಯಾ ಅನ್ನೋದು ಗೊತ್ತಿರಲಿ. ಅವಳ ತಾಯಿ, ಸಿಂಚನ ಬಾ ಕೂತ್ಕೋ, ಏನಾಯ್ತು ನಿನಗೆ, ಇದೆಲ್ಲ ನಿಂದೆ ಕಣಮ್ಮ, ನಾವು ದುಡಿತಾ ಇರೋದು ನಿನಗೋಸ್ಕರನೇ ಅಲ್ವಾ, ತಂದೆ ತಾಯಿ ಜೊತೆ ಹೀಗೆಲ್ಲ ಮಾತಾಡಬಾರ್ದು. ಹೌದಾ, ತಂದೆ ತಾಯಿ ಜೊತೆ ಹೀಗೆಲ್ಲ ಮಾತಾಡಬಾರ್ದು ಅಂತ ನೀವೇ ಹೇಳ್ತಾ ಇದ್ದೀರಾ, ಹಾಗಾದರೆ ಅಜ್ಜಿ ಯಾರು, ಅಜ್ಜಿನ ಯಾಕೆ ಕರ್ಕೊಂಡೋಗಿ ಬೀದಿಲಿ ಬಿಟ್ಟು ಬಂದ್ರಿ, ಯಾಕೆ ಅವರನ್ನು ಮನೆಯಿಂದ ಹೊರ ಹಾಕಿದ್ದು, ಅವರು ನಿಮಗೆ ತಾಯಿ ಅಲ್ವೇನಪ್ಪ, ಇಷ್ಟೆಲ್ಲ ಮಾಡಿದ್ದು ನನಗೋಸ್ಕರನೇ ಅನಿಸುತ್ತೆ ಅಲ್ವಾ ಎಂದು ಸಿಂಚನ ಹೇಳಿದ್ದನ್ನು ಕೇಳಿ ತಂದೆ ತಾಯಿ ಇಬ್ಬರು ಭಯಭೀತರಾಗಿ ನಿಂತ್ಬಿಡ್ತಾರೆ. ನೀವು ನನಗೆ ಎಲ್ಲ ಸೌಕರ್ಯಗಳನ್ನು ಕೊಟ್ಟು ನನ್ನ ಕಷ್ಟಪಟ್ಟು ಓದಿಸಿ ದೊಡ್ಡವಳನ್ನಾಗಿ ಮಾಡಿದ್ಮೇಲೆ ವಯಸ್ಸಾದ ಮೇಲೆ ನಿಮ್ಮನ್ನು ನಾನು ಹೀಗೆ ಮಾಡಿ ಆಗ ನಿಮಗೆ ಮನೆಯಿಂದ ಹೊರ ಹಾಕಿದರೆ ಗೊತ್ತಾಗುತ್ತೆ ಎಂದು ಮಗಳು ಹೇಳಿದ್ದನ್ನು ಕೇಳಿ ಕೋಪದಿಂದ ತಂದೆ ಹೇಳ್ತಾರೆ, ಮುಚ್ಚು ಬಾಯಿ, ಈ ಮನೆ ನಮ್ಮದು, ನಾವ್ಯಾಕೆ ಮನೆಯಿಂದ ಹೊರಗಡೆ ಹೋಗಬೇಕು? ಅಪ್ಪ, ಈ ಮನೆ ಅಜ್ಜಿದು ಕೂಡ ಅಲ್ವಾ, ನೀವು ನಿಮ್ಮ ಹೆಸರಲ್ಲಿ ಮಾಡಿಕೊಂಡು ಅಜ್ಜಿನ ಮನೆಯಿಂದ ಹೊರಹಾಕಿದ್ಯಾಕೆ ಎಂದಾಗ, ಏನು ಹೇಳ್ತಾ ಇದ್ದೀಯ ನೀನು, ಅಜ್ಜಿ ಹಳ್ಳಿ ಮನೆಗೆ ಹೋಗಿದ್ದಾರೆ ಅಂತ ನಾನು ಅವತ್ತು ಹೇಳಲಿಲ್ವ ನಿನಗೆ ಎಂದು ತಂದೆ ಹೇಳಿದ ತಡ ಮಗಳಿಗೆ ಎಲ್ಲಿಲ್ಲದ ಕೋಪ ಬಂದು, ಅಪ್ಪ ಸಾಕಪ್ಪ, ಇನ್ನು ಎಷ್ಟು ಅಂತ ಸುಳ್ಳು ಹೇಳ್ತೀಯ, ನಾನು ಯಾಕೆ ಸುಳ್ಳು ಹೇಳಲಿ ಅಂದಾಗ ಮಗಳು ಹೇಳ್ತಾಳೆ, ಅಜ್ಜಿಗೆ ಇಲ್ಲಿರೋದಕ್ಕೆ ಮನಸ್ಸಾಗ್ತಿಲ್ಲ, ಅದಕ್ಕೆ ನಾನೇ ಕರ್ಕೊಂಡು ಹೋಗಿ ಹಳ್ಳಿಲಿ ಬಿಟ್ಟು ಬಂದೆ ಅಂತಾನೆ ಹೇಳಿದ್ರಿ ಅಪ್ಪ. ನಿಜ ಹೇಳಿ, ನೀವು ಅಜ್ಜಿಯನ್ನು ಎಲ್ಲಿ ಬಿಟ್ಟು ಬಂದ್ರಿ, ನೀವು ಮಾಡಿದ್ದು ಸರಿನಾ? ನೀನೇ ಹೇಳಿದೆ ಅಲ್ಲಪ್ಪ, ದೊಡ್ಡವರ ಮನಸ್ಸನ್ನು ಚಿಕ್ಕವರು ನೋಯಿಸಬಾರ್ದು ಅಂತ ಹೇಳಿ, ಹಾಗಾದರೆ ನೀನು ಮಾಡಿದ್ದಾದರೂ ಏನು? ನೀನು ಮಾಡಿದ್ದ ಕೆಲಸಕ್ಕೆ ಅಜ್ಜಿ ಮನಸ್ಸು ಎಷ್ಟು ಮುರಿದಿರಬಹುದು ಹೇಳು, ಅವರು ಎಷ್ಟಾದರೂ ನಿನಗೆ ತಾಯಿನೇ ಅಲ್ವಾ ಎಂದು ಮಗಳು ಹೇಳಿದ್ದನ್ನು ಕೇಳಿ ಒಂದು ಕ್ಷಣಕ್ಕೆ ಅವರಿಗೆ ಇದು ಅವರು ಮಾಡಿದ ತಪ್ಪಿನ ತಿರುಗೇಟಾಗಿತ್ತು. ಅವರು ಮಾಡಿದ ಈ ತಪ್ಪಿನ ಅರಿವು ಅವರಿಗೆ ಆಗತೊಡಗಿತ್ತು. ತಕ್ಷಣವೇ ಅವರು ಮುಜುಗರದಿಂದ, ಅದು ನಿನ್ನ ಅಜ್ಜಿನ ಎಲ್ಲಿ ನೋಡಿದೆ, ಈಗ ಅಜ್ಜಿ ನನ್ನ ಜೊತೆನೇ ಇದ್ದಾರೆ ಎಂದು ಹೇಳಿ ಹೊರಗಡೆ ಕುಳಿತುಕೊಂಡಿದ್ದ ತನ್ನ ಅಜ್ಜಿಯನ್ನು ಮನೆಯ ಒಳಗೆ ಕರೆದುಕೊಂಡು ಬರ್ತಾಳೆ.
ತಾಯಿಯನ್ನು ನೋಡಿದ ಮಗನಿಗೆ ಏನೋ ಒಂದು ರೀತಿ ಅವನು ಮಾಡಿದ ತಪ್ಪಿನ ಪಾಪ ಪ್ರಜ್ಞೆ ಅವನಿಗೆ ಕಾಡತೊಡಗಿತ್ತು. ತಾಯಿಯನ್ನು ನೋಡಿದ ತಕ್ಷಣ ದುಃಖದಿಂದ, ಅಮ್ಮ, ನಾನು ತಪ್ಪು ಮಾಡಿಬಿಟ್ಟೆ, ವಯಸ್ಸಾದವರು ಮನೆಯಲ್ಲಿ ಇರಬೇಕು ಅನ್ನೋದು ಎಷ್ಟು ಮುಖ್ಯ ಅನ್ನೋ ಅನ್ನೋದನ್ನು ನನ್ನ ಮಗಳು ನನಗೆ ತೋರಿಸಿಕೊಟ್ಟಳು. ನನ್ನನ್ನು ಕ್ಷಮಿಸಮ್ಮ, ಮನೆ ಖರ್ಚು ಹೆಚ್ಚು ಆಗ್ತಿದೆ ಅಂತ ಹೇಳಿ ನಾನು ಇಂಥ ಕೆಲಸ ಮಾಡಿಬಿಟ್ಟೆ ಎಂದು ಹೇಳಿ ನನ್ನ ತಾಯಿಯನ್ನು ತಪ್ಪಿಕೊಳ್ಳುತ್ತಾನೆ. ಆಗ ಅವನ ತಾಯಿ ಹೇಳ್ತಾರೆ, ಇವತ್ತು ನನ್ನ ಮೊಮ್ಮಗಳು ಇಲ್ಲದೇ ಇದ್ದಿದ್ರೆ ಅನಾಥವಾಗಿ ನಾನು ಎಲ್ಲೋ ಬಿದ್ದಿರಬೇಕಾಗಿತ್ತು. ನೋಡಪ್ಪ, ಮಕ್ಕಳಿಗೆ ತಂದೆ ತಾಯಿ ಯಾವತ್ತೂ ಭಾರ ಆಗೋದಿಲ್ಲ. ಆ ತಿಳುವಳಿಕೆ ಮಕ್ಕಳಿಗೆ ಇದ್ದರೆ ವಯಸ್ಸಾದ ತಂದೆ ತಾಯಿ ಯಾರು ಮನೆಯಿಂದ ಹೊರ ಹೋಗಲ್ಲ ಎಂದು ಹೇಳಿ ಸುಮ್ಮನಾಗ್ತಾರೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡಿ. Thank you for watching. Keep support me. Love you all. ಧನ್ಯವಾದಗಳು. ಬಾಯ್ ಬಾಯ್. ಶುಭವಾಗಲಿ.